ಕರ್ಜಿಕಾಯಿ ಮಾಡೋಕ್ಕೆ ಈ ಪುಡಿ ಮಾಡ್ಕೊ ಮಾಡ್ಕೊಂಡಿದ್ದೀನಿ. ಒಂದು ಕೊಬ್ಬರಿನ ತುರ್ಕೊಂಡಿದ್ದೀನಿ, ನೂರೈವತ್ತು ಗ್ರಾಮು ಸಕ್ಕರೆ, ಒಂದು ಹತ್ತು ರೂಪಾಯಿಗೆ ಬಿಳಿ ಎಳ್ಳು, ಐದು ಏಲಕ್ಕಿನ ಪುಡಿ ಮಾಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಹೂರಣ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಈ ಥರ ಆದಮೇಲೆ ನೆಕ್ಸ್ಟು ಮೈದಾನ ಕಲಸ್ಕೊಳ್ಳೋಣ. ಇಲ್ಲಿ ಕಾಲು ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೀನಿ ನಾನು. ಇದಕ್ಕೆ ನೀರು ಹಾಕಿ ಚಪಾತಿ ಹಿಟ್ಟು ಸ್ಮೂತಾಗಿ ಬರೋ ಹಾಗೆ ಕಲಸ್ಕೊಳ್ಳೋಣ. ನೋಡಿ, ಈ ಥರ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಚೆನ್ನಾಗಿ ನಾದಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಮೇಲೆ ಸ್ಮೂತಾಗಿ ಬರುತ್ತೆ. ಈಗ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಬೇಕು ಚಪಾತಿ, ಸಾರಿ ಮೈದಾ. ನೋಡಿ, ಕಂಟು ಈ ಥರ ಬರಬೇಕು ಸ್ಮೂತಾಗಿ, ಇನ್ನೂ ಸ್ಮೂತ್ ಆಗಬೇಕು. ಚೆನ್ನಾಗಿ ಕಲಸಿ ನಾದಿ ಒಂದು ಮೂರರಿಂದ ಐದು ನಿಮಿಷ ಇಡಬೇಕು. ಮುಚ್ಚಿ ಒಂದು ಮೂರಿಂದ ಐದು ನಿಮಿಷ ಇಟ್ಟಾದಮೇಲೆ ಹಿಟ್ಟು ಸ್ಮೂತಾಗಿ ಬರುತ್ತೆ. ಮೈದಾ ನಾವು ಕಲಸಿರೋದು ಚಪಾತಿ ಹಿಟ್ಟು ಥರ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಇದನ್ನ ಈಗ ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಈಗ ಇದನ್ನ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊ ಈ ಥರ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಕರ್ಜಿಕಾಯಿಗೆ. ಈಗ ಇದನ್ನ ಎಣ್ಣೆಲಿ ಕರಿಯೋಣ. ಮೊದಲಿಗೆ ಗ್ಯಾಸ್ ಹತ್ತಿಸ್ಕೊಳ್ಳೋಣ. ಬಾಣಲೆ ಇಟ್ಟು ನಾನಿಲ್ಲಿ ಅರ್ಧ ಲೀಟ್ರ್ ಫ್ರೀಡಮ್ ಎಣ್ಣೆನೂ ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದರೂ, ನೀವು ಅಡುಗೆಗೆ ಯಾವ್ದು ಹಾಕ್ತೀರೋ ಅದು ಹಾಕ್ಕೋಬೋದು. ನಾನು ಅರ್ಧ ಲೀಟ್ರ್ ಎಣ್ಣೆ ಹಾಕ್ತಾಯಿದ್ದೀನಿ, ಫ್ರೀಡಮ್ ಆಯಿಲ್. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಕರ್ಜಿಕಾಯಿನ ಬಿಡ್ತಾ ಇದ್ದೀನಿ.
नहीं, मैं बात नहीं करूंगी,
ಇದನ್ನ ಮಧ್ಯ ಉರಿಯಲ್ಲೇ ಬೇಯಿಸಬೇಕು.
मैं नहीं चाहती कि मेरी खुशी को किसी की नजर लग जाए। मैं ये नहीं चाहती। खुशी को नजर लग जाना। मैंने दीदी की कौन सी खुशी में नजर लगाया है?
ಹೀಗೆ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ತಾ ಇರಬೇಕು.
आखिर तुम इसका पहला प्यार जो हो।
ಹೀಗೆ ಬ್ರೌನ್ ಕಲರ್ ಬಂದಮೇಲೆ ಕರ್ಜಿಕಾಯಿನ ತೆಗಿಬೇಕು.
ಬಿಸಿ ಬಿಸಿ ಕರ್ಜಿಕಾಯಿ ರೆಡಿಯಾಗಿದೆ.
पद्मा, तुम सच में मुझसे प्यार करती हो?